ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರಕ್ಕೆ ಎರಡು ವರ್ಷ ಮೊದಲೇ ಪ್ಲಾನ್ ರೆಡಿಯಾಗಿತ್ತ? ಏನದು ಪ್ಲಾನ್? ಯಾರು ಆ ಪ್ಲಾನ್ ನಲ್ಲಿ ಭಾಗಿಯಾಗಿದ್ದಂತವರು? ಅವರು ಈಗ ಹೇಗೆ ಹೊರಗಡೆ ಬರ್ತಾ ಇದ್ದಾರೆ? ಎರಡು ವರ್ಷಕ್ಕೂ ಮುನ್ನ ರೆಡಿಯಾದ ಪ್ಲಾನ್ ಎಂತದ್ದು? ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್ ಧರ್ಮಸ್ಥಳ ಷಡ್ಯಂತ್ರದ ಅತಿ ದೊಡ್ಡ ಸ್ಟೋರಿ ಇದು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರಕ್ಕೆ ಮೊದಲೇ ಪ್ಲಾನ್ ನಡೆದಿತ್ತ? ಎರಡು ವರ್ಷಗಳ ಹಿಂದೆಯೇ ಷಡ್ಯಂತ್ರಕ್ಕೆ ಸ್ಕೆಚ್ ರೆಡಿಯಾಗಿತ್ತ? ರಿಪಬ್ಲಿಕ್ ಕನ್ನಡದಲ್ಲಿ ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರದ ಬಿಗ್ಗೆಸ್ಟ್ ಎಕ್ಸ್ಕ್ಲೂಸಿವ್, ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ, ಧರ್ಮಸ್ಥಳ ಷಡ್ಯಂತ್ರದ ಅತಿ ದೊಡ್ಡ ಸ್ಟೋರಿ. ಎರಡು ವರ್ಷಕ್ಕೂ ಮೊದಲೇ ಪ್ಲಾನ್ ನಡೆದಿತ್ತ? ಧರ್ಮಸ್ಥಳ ಷಡ್ಯಂತ್ರಕ್ಕೂ ಈ ಒಡನಾಡಿ ಸಂಸ್ಥೆಗೂ ಏನು ಲಿಂಕ್? ಒಡನಾಡಿ ಅನ್ನುವಂತಹ ಸಂಸ್ಥೆ ಏನಿದೆಯಲ್ಲ, ಈ ಸಂಸ್ಥೆಗೂ ಧರ್ಮಸ್ಥಳ ಷಡ್ಯಂತ್ರಕ್ಕೂ ಲಿಂಕ್ ಏನಿದೆ? ಎರಡು ವರ್ಷಕ್ಕೂ ಮುಂಚೆಯೇ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥ ಸ್ಟ್ಯಾನ್ಲಿ ಈ ಕುರಿತಾಗಿ ಮಾತನಾಡಿದ್ರ? ಧರ್ಮಸ್ಥಳ ಕುರಿತಾಗಿ ಮಾತನಾಡಿದ್ರ? ಏನ್ ಮಾತನಾಡಿದ್ರು? ಎರಡು ವರ್ಷದಿಂದ ಹೀಗೆ ಮಾಡಬೇಕು ಅಂತ ಒಂದು ಸ್ಕೆಚ್ ರೆಡಿ ಆಗಿತ್ತ? ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದಲ್ಲಿ ಒಂದು ಪ್ರತಿಭಟನೆ ನಡೆಯುತ್ತೆ. ಸೌಜನ್ಯ ಹೋರಾಟದ ಮುಂದುವರೆದ ಭಾಗವಾಗಿ ಸಂತೋಷ್ ರಾವ್ ರಿಲೀಸ್ ಬಳಿಕ ನಡೆದಿದ್ದಂತಹ ಪ್ರತಿಭಟನೆ ಅದು. ಇನ್ನೂ ಹಲವು ಪ್ರತಿಭಟನಾ ಸಭೆಗಳು ನಡೆಯುತ್ತೆ. ಆ ಸಭೆಗಳಲ್ಲೆಲ್ಲ ಈ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥ ಸ್ಟ್ಯಾನ್ಲಿ ಭಾಗಿಯಾಗ್ತಾನೆ. ಒಂದು ಸಿದ್ಧಾಂತದ ಭಾಗವಾಗಿ ಇಡೀ ನೆಟ್ವರ್ಕ್ ಕೆಲಸ ಮಾಡ್ತಾ ಇದೆಯಾ ಧರ್ಮಸ್ಥಳ ಷಡ್ಯಂತ್ರದ ಹಿಂದೆ? ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರಕ್ಕೆ ಎರಡು ವರ್ಷ ಮೊದಲೇ ಪ್ಲಾನ್ ರೆಡಿಯಾಗಿತ್ತ? ಏನದು ಪ್ಲಾನ್? ಯಾರು ಆ ಪ್ಲಾನ್ ನಲ್ಲಿ ಭಾಗಿಯಾಗಿದ್ದಂತವರು? ಅವರು ಈಗ ಹೇಗೆ ಹೊರಗಡೆ ಬರ್ತಾ ಇದ್ದಾರೆ? ಎರಡು ವರ್ಷಕ್ಕೂ ಮುನ್ನ ರೆಡಿಯಾದ ಪ್ಲಾನ್ ಎಂತದ್ದು? ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್ ಧರ್ಮಸ್ಥಳ ಷಡ್ಯಂತ್ರದ ಅತಿ ದೊಡ್ಡ ಸ್ಟೋರಿ ಇದು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರಕ್ಕೆ ಮೊದಲೇ ಪ್ಲಾನ್ ನಡೆದಿತ್ತ? ಎರಡು ವರ್ಷಗಳ ಹಿಂದೆಯೇ ಷಡ್ಯಂತ್ರಕ್ಕೆ ಸ್ಕೆಚ್ ರೆಡಿಯಾಗಿತ್ತ? ರಿಪಬ್ಲಿಕ್ ಕನ್ನಡದಲ್ಲಿ ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರದ ಬಿಗ್ಗೆಸ್ಟ್ ಎಕ್ಸ್ಕ್ಲೂಸಿವ್, ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ, ಧರ್ಮಸ್ಥಳ ಷಡ್ಯಂತ್ರದ ಅತಿ ದೊಡ್ಡ ಸ್ಟೋರಿ. ಎರಡು ವರ್ಷಕ್ಕೂ ಮೊದಲೇ ಪ್ಲಾನ್ ನಡೆದಿತ್ತ?
ಧರ್ಮಸ್ಥಳ ಷಡ್ಯಂತ್ರಕ್ಕೂ ಈ ಒಡನಾಡಿ ಸಂಸ್ಥೆಗೂ ಏನು ಲಿಂಕ್? ಒಡನಾಡಿ ಅನ್ನುವಂತಹ ಸಂಸ್ಥೆ ಏನಿದೆಯಲ್ಲ, ಈ ಸಂಸ್ಥೆಗೂ ಧರ್ಮಸ್ಥಳ ಷಡ್ಯಂತ್ರಕ್ಕೂ ಲಿಂಕ್ ಏನಿದೆ? ಎರಡು ವರ್ಷಕ್ಕೂ ಮುಂಚೆಯೇ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥ ಸ್ಟ್ಯಾನ್ಲಿ ಈ ಕುರಿತಾಗಿ ಮಾತನಾಡಿದ್ರ? ಧರ್ಮಸ್ಥಳ ಕುರಿತಾಗಿ ಮಾತನಾಡಿದ್ರ? ಏನ್ ಮಾತನಾಡಿದ್ರು? ಎರಡು ವರ್ಷದಿಂದ ಹೀಗೆ ಮಾಡಬೇಕು ಅಂತ ಒಂದು ಸ್ಕೆಚ್ ರೆಡಿ ಆಗಿತ್ತ? ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದಲ್ಲಿ ಒಂದು ಪ್ರತಿಭಟನೆ ನಡೆಯುತ್ತೆ ಸೌಜನ್ಯ ಹೋರಾಟದ ಮುಂದುವರೆದ ಭಾಗವಾಗಿ. ಸಂತೋಷ್ ರಾವ್ ರಿಲೀಸ್ ಬಳಿಕ ನಡೆದಿದ್ದಂತಹ ಪ್ರತಿಭಟನೆ ಅದು. ಇನ್ನೂ ಹಲವು ಪ್ರತಿಭಟನಾ ಸಭೆಗಳು ನಡೆಯುತ್ತೆ. ಆ ಸಭೆಗಳಲ್ಲೆಲ್ಲ ಈ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥ ಸ್ಟ್ಯಾನ್ಲಿ ಭಾಗಿಯಾಗ್ತಾನೆ. ಒಂದು ಸಿದ್ಧಾಂತದ ಭಾಗವಾಗಿ ಇಡೀ ನೆಟ್ವರ್ಕ್ ಕೆಲಸ ಮಾಡ್ತಾ ಇದೆಯಾ ಧರ್ಮಸ್ಥಳ ಷಡ್ಯಂತ್ರದ ಹಿಂದೆ? ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರಕ್ಕೆ ಎರಡು ವರ್ಷ ಮೊದಲೇ ಪ್ಲಾನ್ ರೆಡಿಯಾಗಿತ್ತ? ಏನದು ಪ್ಲಾನ್? ಯಾರು ಆ ಪ್ಲಾನ್ ನಲ್ಲಿ ಭಾಗಿಯಾಗಿದ್ದಂತವರು? ಅವರು ಈಗ ಹೇಗೆ ಹೊರಗಡೆ ಬರ್ತಾ ಇದ್ದಾರೆ? ಎರಡು ವರ್ಷಕ್ಕೂ ಮುನ್ನ ರೆಡಿಯಾದ ಪ್ಲಾನ್ ಎಂತದ್ದು? republic kannada ದಲ್ಲಿ ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್ ಧರ್ಮಸ್ಥಳ ಷಡ್ಯಂತ್ರದ ಅತಿ ದೊಡ್ಡ ಸ್ಟೋರಿ ಇದು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರಕ್ಕೆ ಮೊದಲೇ ಪ್ಲಾನ್ ನಡೆದಿತ್ತ? ಎರಡು ವರ್ಷಗಳ ಹಿಂದೆಯೇ ಷಡ್ಯಂತ್ರಕ್ಕೆ ಸ್ಕೆಚ್ ರೆಡಿಯಾಗಿತ್ತ? republic kannada ದಲ್ಲಿ ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರದ ಬಿಗ್ಗೆಸ್ಟ್ ಎಕ್ಸ್ಕ್ಲೂಸಿವ್, ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ, ಧರ್ಮಸ್ಥಳ ಷಡ್ಯಂತ್ರದ ಅತಿ ದೊಡ್ಡ ಸ್ಟೋರಿ. ಎರಡು ವರ್ಷಕ್ಕೂ ಮೊದಲೇ ಪ್ಲಾನ್ ನಡೆದಿತ್ತ? ಧರ್ಮಸ್ಥಳ ಷಡ್ಯಂತ್ರಕ್ಕೂ ಈ ಒಡನಾಡಿ ಸಂಸ್ಥೆಗೂ ಏನು ಲಿಂಕ್? ಒಡನಾಡಿ ಅನ್ನುವಂತಹ ಸಂಸ್ಥೆ ಏನಿದೆಯಲ್ಲ, ಈ ಸಂಸ್ಥೆಗೂ ಧರ್ಮಸ್ಥಳ ಷಡ್ಯಂತ್ರಕ್ಕೂ ಲಿಂಕ್ ಏನಿದೆ? ಎರಡು ವರ್ಷಕ್ಕೂ ಮುಂಚೆಯೇ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥ ಸ್ಟ್ಯಾನ್ಲಿ ಈ ಕುರಿತಾಗಿ ಮಾತನಾಡಿದ್ರ? ಧರ್ಮಸ್ಥಳ ಕುರಿತಾಗಿ ಮಾತನಾಡಿದ್ರ? ಏನ್ ಮಾತನಾಡಿದ್ರು? ಎರಡು ವರ್ಷದಿಂದ ಹೀಗೆ ಮಾಡಬೇಕು ಅಂತ ಒಂದು ಸ್ಕೆಚ್ ರೆಡಿ ಆಗಿತ್ತ? ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದಲ್ಲಿ ಒಂದು ಪ್ರತಿಭಟನೆ ನಡೆಯುತ್ತೆ ಸೌಜನ್ಯ ಹೋರಾಟದ ಮುಂದುವರೆದ ಭಾಗವಾಗಿ. ಸಂತೋಷ್ ರಾವ್ ರಿಲೀಸ್ ಬಳಿಕ ನಡೆದಿದ್ದಂತಹ ಪ್ರತಿಭಟನೆ ಅದು. ಇನ್ನೂ ಹಲವು ಪ್ರತಿಭಟನಾ ಸಭೆಗಳು ನಡೆಯುತ್ತೆ. ಆ ಸಭೆಗಳಲ್ಲೆಲ್ಲ ಈ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥ ಸ್ಟ್ಯಾನ್ಲಿ ಭಾಗಿಯಾಗ್ತಾನೆ. ಒಂದು ಸಿದ್ಧಾಂತದ ಭಾಗವಾಗಿ ಇಡೀ ನೆಟ್ವರ್ಕ್ ಕೆಲಸ ಮಾಡ್ತಾ ಇದೆಯಾ ಧರ್ಮಸ್ಥಳ ಷಡ್ಯಂತ್ರದ ಹಿಂದೆ?
ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರಕ್ಕೆ ಎರಡು ವರ್ಷ ಮೊದಲೇ ಪ್ಲಾನ್ ರೆಡಿಯಾಗಿತ್ತ? ಏನದು ಪ್ಲಾನ್? ಯಾರು ಆ ಪ್ಲಾನ್ ನಲ್ಲಿ ಭಾಗಿಯಾಗಿದ್ದಂತವರು? ಅವರು ಈಗ ಹೇಗೆ ಹೊರಗಡೆ ಬರ್ತಾ ಇದ್ದಾರೆ? ಎರಡು ವರ್ಷಕ್ಕೂ ಮುನ್ನ ರೆಡಿಯಾದ ಪ್ಲಾನ್ ಎಂತದ್ದು? Republic Kannada ದಲ್ಲಿ ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್, ಧರ್ಮಸ್ಥಳ ಷಡ್ಯಂತ್ರದ ಅತಿ ದೊಡ್ಡ ಸ್ಟೋರಿ ಇದು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರಕ್ಕೆ ಮೊದಲೇ ಪ್ಲಾನ್ ನಡೆದಿತ್ತ? ಎರಡು ವರ್ಷಗಳ ಹಿಂದೆಯೇ ಷಡ್ಯಂತ್ರಕ್ಕೆ ಸ್ಕೆಚ್ ರೆಡಿಯಾಗಿತ್ತ? Republic Kannada ದಲ್ಲಿ ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರದ ಬಿಗ್ಗೆಸ್ಟ್ ಎಕ್ಸ್ಕ್ಲೂಸಿವ್, ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ, ಧರ್ಮಸ್ಥಳ ಷಡ್ಯಂತ್ರದ ಅತಿ ದೊಡ್ಡ ಸ್ಟೋರಿ. ಎರಡು ವರ್ಷಕ್ಕೂ ಮೊದಲೇ ಪ್ಲಾನ್ ನಡೆದಿತ್ತ? ಧರ್ಮಸ್ಥಳ ಷಡ್ಯಂತ್ರಕ್ಕೂ ಈ ಒಡನಾಡಿ ಸಂಸ್ಥೆಗೂ ಏನು ಲಿಂಕ್? ಒಡನಾಡಿ ಅನ್ನುವಂತಹ ಸಂಸ್ಥೆ ಏನಿದೆಯಲ್ಲ, ಈ ಸಂಸ್ಥೆಗೂ ಧರ್ಮಸ್ಥಳ ಷಡ್ಯಂತ್ರಕ್ಕೂ ಲಿಂಕ್ ಏನಿದೆ? ಎರಡು ವರ್ಷಕ್ಕೂ ಮುಂಚೆಯೇ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥ ಸ್ಟ್ಯಾನ್ಲಿ ಈ ಕುರಿತಾಗಿ ಮಾತನಾಡಿದ್ರ? ಧರ್ಮಸ್ಥಳ ಕುರಿತಾಗಿ ಮಾತನಾಡಿದ್ರ? ಏನ್ ಮಾತನಾಡಿದ್ರು? ಎರಡು ವರ್ಷದಿಂದ ಹೀಗೆ ಮಾಡಬೇಕು ಅಂತ ಒಂದು ಸ್ಕೆಚ್ ರೆಡಿ ಆಗಿತ್ತ? ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದಲ್ಲಿ ಒಂದು ಪ್ರತಿಭಟನೆ ನಡೆಯುತ್ತೆ ಸೌಜನ್ಯ ಹೋರಾಟದ ಮುಂದುವರೆದ ಭಾಗವಾಗಿ. ಸಂತೋಷ್ ರಾವ್ ರಿಲೀಸ್ ಬಳಿಕ ನಡೆದಿದ್ದಂತಹ ಪ್ರತಿಭಟನೆ ಅದು. ಇನ್ನೂ ಹಲವು ಪ್ರತಿಭಟನಾ ಸಭೆಗಳು ನಡೆಯುತ್ತೆ. ಆ ಸಭೆಗಳಲ್ಲೆಲ್ಲ ಈ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥ ಸ್ಟ್ಯಾನ್ಲಿ ಭಾಗಿಯಾಗ್ತಾನೆ. ಒಂದು ಸಿದ್ಧಾಂತದ ಭಾಗವಾಗಿ ಇಡೀ ನೆಟ್ವರ್ಕ್ ಕೆಲಸ ಮಾಡ್ತಾ ಇದೆಯಾ ಧರ್ಮಸ್ಥಳ ಷಡ್ಯಂತ್ರದ ಹಿಂದೆ?